ಕುಸಿದು ಬಿದ್ದಿದ್ದಾನೆ ರಾಮಾಚಾರಿ. ಅಷ್ಟಕ್ಕೂ ಏನಾಗಿದೆ, ಯಾತಕ್ಕಾಗಿ ಬಿದ್ದ, ಕೆಳಗಡೆ ಒಂದು ಕಂಪ್ಲೀಟ್ ಡೀಟೇಲ್ಸ್ ಒಂದು ವಿಡಿಯೋದಲ್ಲಿ ಸಹ ನೋಡ್ಬೋದು. ಸೊ ಹುಡ್ಕೊಂಡು ಹೋಗ್ತಾನೆ, ಒಂದು ಮೊಬೈಲ್ ಸಿಕ್ಕಿರುತ್ತೆ ಚರಂಡಿ ಹತ್ರ. ಹಾಗೆ ಹುಡ್ಕೊಂಡು ಹೋಗ್ತಿರುವಂತಹ ಟೈಮ್ ನಲ್ಲಿ ಪೊಲೀಸರು ಅಲ್ಲೇ ನಿಂತ್ಕೊಂಡಿರ್ತಾರೆ. ಯಾಕಪ್ಪ ಇಲ್ಲೆಲ್ಲ ಬಂದಿದ್ದಾರೆ, ಇಲ್ಲೆಲ್ಲ ಬರಬಾರ್ದು, ಈ ರೀತಿಯ ಒಂದು ಸ್ಥಳಕ್ಕೆಲ್ಲ ವಿಸಿಟ್ ಮಾಡಬಾರ್ದು, ಹೋಗಿ ಇಲ್ಲಿಂದ ಅಂತ ಕಳಿಸಿದಾಗ ನಾನು ನನ್ನ ಒಂದು ತಮ್ಮನನ್ನ ಹುಡುಕ್ತಾ ಇದ್ದೀನಿ, ಇಲ್ಲಿ ಒಂದು ಮೊಬೈಲ್ ಸಿಕ್ತು, ಹಾಗೆ ಮುಂದಕ್ಕೆ ಬರ್ತಾ ಇದ್ದೆ, ಏನು ಅಂತ ಗೊತ್ತಾಗ್ತಿಲ್ಲ, ಹಾಗೆ ಹೇಗೆ ಅಂತ ಹೇಳಿದಾಗ ಇಲ್ಲೊಂದು ಬಾಡಿ ಕೂಡ ಇದೆ, ಸೇಮ್ ಟು ಸೇಮ್ ನೀನ್ ಹೇಳಿದಂತೆ ಆಗಿದೆ, ಒಂದು ಪಂಚ ಆಗಿರ್ಬೋದು, ಚೆಕ್ ಚೆಕ್ ಶರ್ಟ್ ಎಲ್ಲವೂ ಕೂಡ ಇದೆ ಅಂತ ಹೇಳಿದಂತ ಟೈಮ್ ನಲ್ಲಿ ಪೊಲೀಸರಿಗೂ ಕೂಡ ಗಾಬರಿ ಆಗುತ್ತೆ, ಒಂಥರ ರಾಮಾಚಾರಿಗೂ ಕೂಡ ಗಾಬರಿ ಆಗುತ್ತೆ. ಹಾಗೆ ಕುಸಿದು ಬೀಳ್ತಾನೆ. ಯಾಕೆಂದ್ರೆ ತಮ್ಮನ ಒಂದು ಆ ಕಲರ್ ಕೂಡ ಅದೇ ರೀತಿ ಇರುತ್ತೆ, ಮುಖ ಮಾತ್ರ ಕಾಣಿಸ್ತಾ ಇರೋದಿಲ್ಲ, ಪಂಚ ಆಗಿರ್ಬೋದು, ಚೆಕ್ ಶರ್ಟ್ ಅದನ್ನೇ ಹಾಕೊಂಡಿರ್ತಾನೆ. ಪೊಲೀಸರು ಕೂಡ ಅದೇ ರೀತಿಯ ಒಂದು ಮಾಹಿತಿಯನ್ನ ಕೊಡ್ತಾರೆ. ಹೀಗಾಗಿ ರಾಮಾಚಾರಿಗೆ ಕಂಪ್ಲೀಟ್ ಆಗಿ ಶಾಕ್ ಆಗುತ್ತೆ, ಏನ್ ಮಾಡೋದಪ್ಪ ಈ ರೀತಿ ಆಗೋಯ್ತಲ್ಲ ಅಂತ. ಅಯೋಧ್ಯೆಗೆ ಅಂತ ಹೊರಟಿದ್ದ ನಂತರ ಸ್ವಿಚ್ ಆಫ್ ಅಂತ ಬರುತ್ತೆ. ಮನೆಯವರು ಕೂಡ ಅತ್ತ ಗಾಬರಿ ಆಗಿದ್ದಾರೆ. ರಾಮಾಚಾರಿ ಮತ್ತೆ ಕಿಟ್ಟಿ ಅವರ ಅಜ್ಜಿ ಕೂಡ ಕೇಳ್ತಿದ್ದಾರೆ, ಎಲ್ಲಿ ಕೃಷ್ಣ ಫೋನೇ ಮಾಡ್ಲಿಲ್ವಲ್ಲ, not reachable ಆಗಿದ್ದಿಲ್ಲ ಹಾಗೆ ಹೇಗೆ ಅಂತ ಮನೆಯವರು ಕೂಡ ಗಾಬರಿ ಆಗಿದ್ದಾರೆ. ಈ ಕಡೆ ಒಂದು ಆಚಾರ್ಯರಿಗೂ ಕೂಡ ಅಷ್ಟೇ ಫುಲ್ ಟೆನ್ಷನ್ ಆಗಿದೆ, ಮಗ ಆದಷ್ಟು ಬೇಗ ಸೇಫ್ ಆಗಿ ಬಂದ್ರೆ ಸಾಕು ಅಂತ. ಕಿಟ್ಟಿ ನಾಪತ್ತೆ ಆಗಿದ್ದಾನೆ. ಕಿಟ್ಟಿ ಒಂದು ಸೇಮ್ ಟು ಸೇಮ್ ಬಾಡಿಯಲ್ಲೇ ಒಂದು ಬಿದ್ದಿರುತ್ತೆ, ರೌಡಿಗಳು ಎಸ್ತಿರ್ತಾರೆ. ನಿಜಕ್ಕೂ ಏನಾಗಿದೆ, ರಾಮಾಚಾರಿ ಅಂತ ಕಂಪ್ಲೀಟ್ ಆಗಿ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾನೆ. ನೋಡ್ಬೇಕು ಏನಾಗುತ್ತೆ. ಇದು ನಿಜಕ್ಕೂ ಕೂಡ ಕಿಟ್ಟಿನೇನಾ? ಕಿಟ್ಟಿ ಅಕಸ್ಮಾತ್ ಏನಾದ್ರು ಅದು ನಿಜ ಆಗ್ಬಿಟ್ರೆ ಬಹಳಷ್ಟು ನೋವಾಗುತ್ತೆ ರಾಮಾಚಾರ್ಯಗೆ, ಕಂಪ್ಲೀಟ್ ಕುಟುಂಬ ಕಣ್ಣೀರ್ ಹಾಕುತ್ತೆ. ಅಭಿಮಾನಿಗಳಂತೂ ಫುಲ್ ಎಂಜಾಯ್ ಮಾಡ್ಕೊಂಡು ನೋಡ್ತಾ ಇದ್ದಾರೆ. ಒಂದು ಡುವೆಲ್ ಪಾತ್ರ ಋತ್ವಿಕ್ ಅವರು ಸೂಪರ್ ಆಗಿ ನಡೆಸ್ತಾ ಇದ್ದಾರೆ. ಚಾರು ಕೂಡ ಅಷ್ಟೇ ಕಂಪ್ಲೀಟ್ ಆಗಿ ಗಾಬರಿ ಆಗಿದ್ದಾಳೆ. ಚಾರು ಪಾತ್ರದ ನಿಜವಾದ ಹೆಸರು ಮೌನ ಅಂತ ಅವರು ಕೂಡ ಸೂಪರ್ ಆಗಿ ನಡೆಸ್ತಾ ಇದ್ದಾರೆ. ನಿಮ್ಗೆ ಯಾವ ಪಾತ್ರಧಾರಿಗಳು ಇಷ್ಟ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.